Akashvani Kalaburagi. ಕಾರ್ಯಕ್ರಮದಲ್ಲಿ ಎಸ್ಎಸ್ ಹೊಡಮನಿ, ಶ್ರೀಮತಿ ಸೂರ್ಯಕಲಾ ಎಸ್ಎಸ್ ಹೊಡಮನಿ ಅವರ ಶ್ರೀದೇವಿಯ ಮಹಿಮೆ ಪಾರಾಯಣ ಹಾಗೂ ಸುಜಾತ ನರಸಪ್ಪ ಗೌನಳ್ಳಿ ಅವರ ಸಂಸ್ಕಾರ ಇಂಚರ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಡಾಕ್ಟರ್ ಸವಿತಾ ಸಿರಗೋಜಿ.
ಸತಿಪತಿಗಳೊಂದಾದ ಭಕ್ತಿ ಹಿತ ಒಪ್ಪುವುದು ಶಿವಂಗೆ ಎನ್ನುವ ಶರಣರ ವಾಣಿಯಂತೆ ಶ್ರೀದೇವಿಯ ಮಹಿಮೆ ಪಾರಾಯಣ ಎಂಬ ಶ್ರೇಷ್ಠ ಗ್ರಂಥವನ್ನು ದಂಪತಿಗಳಾದ ಶ್ರೀ ಎಸ್ ಎಸ್ ಹೊಡ್ಮನಿ ಹಾಗೂ ಅವರ ಶ್ರೀಮತಿ ಸೂರ್ಯಕಲಾ ಎಸ್ ಎಸ್ ಹೊಡ್ಮನಿ ಅವರು ಭಕ್ತಿಯಿಂದ ದೇವಿಯ ಮಹಿಮೆಯನ್ನು ಸುಂದರವಾಗಿ ರಚಿಸಿದ್ದಾರೆ. ಎಸ್ ಎಸ್ ಹೊಡ್ಮನಿ ಅವರು ದೇವಿಯ ಉಪಾಸಕರು ಆಗಿದ್ದಾರೆ. ಈ ಗ್ರಂಥವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶ್ರೀ ಚೆನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ ಹಾರಕೂಡದಿಂದ ಪ್ರಕಟಗೊಂಡಿದೆ. ಇಲ್ಲಿ ನೂರ ಹನ್ನೆರಡು ಪುಟಗಳಿವೆ. ಬೆಲೆ ರೂಪಾಯಿ ನೂರು. ಮುಖಪುಟದಲ್ಲಿ ಆಕರ್ಷಕವಾದ ಶ್ರೀದೇವಿಯು ಕುಳಿತಿರುವ ವಿನ್ಯಾಸವಿದೆ. ಹಾರಕೂಡದ ಶ್ರೀ ಮಲ್ಲಿನಾಥ ಕರಬಸಯ್ಯ ಹಿರೇಮಠ ಅವರು ಈ ಗ್ರಂಥಕ್ಕೆ ದಾಸೋಹಿಯಾಗಿದ್ದಾರೆ. ಲೇಖಕರಾದ ಶ್ರೀ ಎಸ್ ಎಸ್ ಹೊಡ್ಮನಿಯವರು ತಮ್ಮ ನುಡಿಯಲ್ಲಿ ಶ್ರೀದೇವಿಯ ಶಕ್ತಿಯ ಮಹಿಮೆಯನ್ನು ದೃಢಪಡಿಸಿದ್ದಾರೆ. ದೇವಿಯನ್ನು ನಂಬಿದರೆ ಕೈ ಹಿಡಿದ ಕಾರ್ಯವು ಯಶಸ್ವಿಯಾಗುತ್ತದೆ. ಮನಸ್ಸಿನಲ್ಲಿ ಅಂದುಕೊಂಡದ್ದು ಸಿದ್ಧಿಸುತ್ತದೆ. ಶ್ರೀದೇವಿಯಲ್ಲಿ ಶಕ್ತಿ ಇರುವಂತೆ ನಮ್ಮಲ್ಲಿ ಭಕ್ತಿ, ತಾಳ್ಮೆ, ತೃಪ್ತಿ, ಸಮಾಧಾನ ಇರಬೇಕು. ಇದರಿಂದ ಆರೋಗ್ಯ ಭಾಗ್ಯ ಸಿಗುತ್ತದೆಂದು ಹೇಳಿದ್ದಾರೆ. ಹಣ, ಅಧಿಕಾರ ಬೇಕು ಎನ್ನುವುದು ಮುಖ್ಯವಲ್ಲ, ಮನಸ್ಸು, ದೇವರ ಸ್ಮರಣೆ ಮುಖ್ಯ. ಅಜ್ಞಾನಿಯಾಗಿದ್ದ ಕಾಳಿದಾಸನು ದೇವಿಯ ಕೃಪೆಯಿಂದ ಕವಿರತ್ನ ಜ್ಞಾನಿಯಾದನು. ಅದರಂತೆ ಸಾಮಾನ್ಯ ಮನುಷ್ಯನು ಭಕ್ತಿ, ಪೂಜೆ, ಪ್ರಾರ್ಥನೆಯಿಂದ ದೇವಿಯ ಕೃಪೆಗೆ ಪಾತ್ರನಾಗುತ್ತಾನೆ ಎಂದು ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ರಕ್ಷಾಪುಟದಲ್ಲಿ ಮೈಸೂರಿನ ಚಾಮುಂಡೇಶ್ವರಿ, ತುಳಜಾಪುರದ ತುಳಜಾಭವಾನಿ, ಶ್ರೀಶೈಲದ ಭ್ರಮರಾಂಬ ದೇವಿ, ಉಜ್ಜಯಿನಿಯ ಮಹಾಕಾಳಿ ದೇವಿಯ ಭಾವಚಿತ್ರಗಳು ಗ್ರಂಥಕ್ಕೆ ಶೋಭೆಯನ್ನು ತಂದಿವೆ. ಈ ಗ್ರಂಥದಲ್ಲಿ ಹತ್ತು ಭಾಗಗಳಿವೆ. ಪ್ರತಿಯೊಂದು ಭಾಗಕ್ಕೂ ಒಂದೊಂದು ಶೀರ್ಷಿಕೆಗಳಿವೆ. ಅವು ಶ್ರೀದೇವಿಯ ಪೂಜಾ ಪಾರಾಯಣದ ವಿಧಾನ, ಶ್ರೀದೇವಿಯ ವಿಶಾಲ ಚರಿತ್ರೆ, ಶ್ರೀದೇವಿಯ ಅವತಾರಗಳು, ಶ್ರೀದೇವಿಯು ಚಿಕ್ಷುರ ಮತ್ತು ಬಿಡಾಲನನ್ನು ಸಂಹರಿಸಿದ್ದು, ಶ್ರೀದೇವಿಯು ಮಹಿಷಾಸುರ ಮತ್ತು ಮಧುಕೈಟಭರನ್ನು ಸಂಹರಿಸಿದ್ದು, ಶ್ರೀದೇವಿಯು ಶುಂಭ ನಿಶುಂಭರನ್ನು ವಧೆ ಮಾಡಿದ್ದು, ರಸಿಲೋಮ ರುದಗ್ರರನ್ನು ಸಂಹಾರ ಮಾಡಿದ್ದು, ದುರ್ಗಿಯಲ್ಲಿ ವಿಶ್ವರೂಪ ತಾಳಿರುವ ಸರಸ್ವತಿ, ಶ್ರೀದೇವಿಯ ಬೇರೆ ಬೇರೆ ಅವತಾರಗಳು ಹಾಗೂ ಮಹಿಮೆಗಳು.
ಒಂದನೆಯ ಭಾಗದಲ್ಲಿ ಲೇಖಕರು ಶ್ರೀದೇವಿಯ ಚರಿತ್ರೆಯನ್ನು ಓದುವ ಭಕ್ತರನ್ನು ಶ್ರೀದೇವಿಯು ರಕ್ಷಿಸುವಳು. ಶ್ರೀದೇವಿಯ ಗ್ರಂಥವು ದೇವರ ಮನೆಯಲ್ಲಿ ಇರಬೇಕು. ಅಂತಹ ಭಕ್ತರನ್ನು ದೇವಿಯು ರಕ್ಷಣೆ ಮಾಡುತ್ತಾಳೆ. ಗ್ರಂಥವನ್ನು ಪಾರಾಯಣ ಮಾಡುವವರಿಗೆ ದೆವ್ವ, ಮಾಟ, ಮಂತ್ರಗಳ ಭಯವು ಇರುವುದಿಲ್ಲ. ಈ ಗ್ರಂಥವನ್ನು ಮಂಗಳವಾರ, ಶುಕ್ರವಾರ, ಅಷ್ಟಮಿ, ನವಮಿ, ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ಓದುವುದರಿಂದ ಉತ್ತಮ ಫಲಗಳು ದೊರೆಯುತ್ತವೆ. ಆಯುಷ್ಯ ಆರೋಗ್ಯವೂ ಲಭಿಸುತ್ತದೆ ಎಂದೆಲ್ಲ ಹೇಳಿದ್ದಾರೆ. ಶ್ರೀದೇವಿಯ ಭಕ್ತರಾದವರು ಪೂಜೆ ಮಾಡುವ ವಿಧಾನವನ್ನು ಇಲ್ಲಿ ತಿಳಿಸಿದ್ದಾರೆ. ಮೊದಲು ಗುರುವನ್ನು, ಮನೆ ದೇವರನ್ನು ಧ್ಯಾನ ಮಾಡಬೇಕು. ಗಣಪತಿಯ ಶ್ಲೋಕವನ್ನು, ಅನಂತರ ಗುರುವಿನ ಶ್ಲೋಕವನ್ನು ಹೇಳಿ ದೇವಿಯ ಸ್ಥಾಪನೆ ಮಾಡಬೇಕು. ಗ್ರಂಥವನ್ನು ಪೀಠದ ಮೇಲೆ ಇಡಬೇಕು. ಕುಂಕುಮ, ವಿಭೂತಿ, ಗಂಧಧಾರಣೆ ಮಾಡಿ ಪುಷ್ಪ ಪತ್ರದಿಂದ ಪೂಜಿಸಬೇಕು. ದೀಪ ಹಚ್ಚಿ ನೈವೇದ್ಯ ಮಾಡಿ ಘಂಟಾನಾದ ಮಾಡಿ ಜ್ಯೋತಿ ಬೆಳಗಬೇಕು. ಅನಂತರ ಓಂ ಅಂ ಸೋಹಂ ಮಂತ್ರವನ್ನು ಮೂರು ಬಾರಿ ಹೇಳಬೇಕು. ಅನಂತರ ಓಂ ನಮಃ ಶಕ್ತೆ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಬೇಕು. ಆಗ ಭಕ್ತರ ಮನಸ್ಸಿನ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಪೂಜೆಯಲ್ಲಿ ಏನಾದರೂ ತಪ್ಪಾದರೆ ಕ್ಷಮಿಸು ಎಂದು ಕೇಳಿಕೊಳ್ಳಬೇಕು. ಇದರಿಂದ ಮನಸ್ಸಿಗೆ ಸುಖ, ಆನಂದ ಸಿಗುತ್ತವೆ. ಅದಕ್ಕಾಗಿ ಧ್ಯಾನ, ಪೂಜೆ, ಪಾರಾಯಣ ಮಾಡಬೇಕೆಂದು ಲೇಖಕರು ಭಕ್ತರಲ್ಲಿ ಬೇಡಿಕೊಳ್ಳುತ್ತಾರೆ. ಶ್ರೀದೇವಿಯ ಶಕ್ತಿ ಪೀಠಗಳೆಂದು ಹೆಸರಾಗಿರುವ ದೇವಾಲಯಗಳು ನೂರ ಎಂಟು ಇವೆ. ಅವು ಮೈಸೂರಿನ ಚಾಮುಂಡೇಶ್ವರಿ, ಶ್ರೀಶೈಲದ ಭ್ರಮರಾಂಬ, ಮೆಹಬೂಬ್ ನಗರದ ಜೋಗುಳಾಂಬ, ಉಜ್ಜಯಿನಿಯ ಮಹಾಕಾಳಿ, ಮಾಹೂರಿನ ರೇಣುಕಾದೇವಿ, ಪಿತಾಪುರಂನ ಪುರಹುಟಕಾದೇವಿ, ಭುವನೇಶ್ವರದ ಗಿರಿಜಾದೇವಿ, ಪಂಚರಾಮದ ಮಾಣಿಕಾಂಬ, ಗುವಾಹಟಿಯ ಕಾಮಾಖ್ಯದೇವಿ, ಹಿಮಾಚಲ ಪ್ರದೇಶದ ಜ್ವಾಲಾದೇವಿ, ಗಯಾದ ಸರ್ವಮಂಗಳಾದೇವಿ, ಬಂಗಾಳಿಯ ಶೃಂಖಲಾದೇವಿ, ಶ್ರೀಲಂಕಾದ ಶಂಕರೀದೇವಿ, ಬನಶಂಕರಿ, ತುಳಜಾಭವಾನಿ ಮುಂತಾದ ದೇವಾಲಯಗಳ ಉಲ್ಲೇಖವನ್ನು ನೀಡಿದ್ದಾರೆ. ಎರಡನೆಯ ಭಾಗದಲ್ಲಿ ಲೇಖಕರು ಶ್ರೀದೇವಿಯ ಮಹಿಮೆ ಓದುವುದರಿಂದ ಚಿಂತೆಗಳು ದೂರವಾಗುತ್ತವೆ. ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷವಾಗಿದೆ. ಶ್ರೀದೇವಿಯು ಭಕ್ತರಿಗೆ ಆನಂದದ ಜೀವನವನ್ನು ದಯಪಾಲಿಸುತ್ತಾಳೆ ಎನ್ನುವರು. ಶ್ರೀದೇವಿಯ ಮೂಲ ಸ್ಥಾನವಾದ ಶಿವಪುರದ ವರ್ಣನೆಯು ಓದುಗರಿಗೆ ಸ್ವರ್ಗ ಸಿಕ್ಕಂತಾಗುತ್ತದೆ. ಮೂರನೆಯ ಭಾಗದಲ್ಲಿ ಶ್ರೀದೇವಿಯು ಅಸುರನನ್ನು ಸಂಹರಿಸಲು ಮಾಡಿದ ಅವತಾರಗಳ ನಿರೂಪಣೆಯು ಕಣ್ಣಿಗೆ ಕಟ್ಟುವಂತಿದೆ. ನಾಲ್ಕನೆಯ ಭಾಗದಲ್ಲಿ ಶ್ರೀದೇವಿಯು ಚಿಕ್ಷುರ ಮತ್ತು ಬಿಡಾಲ ಎಂಬ ರಾಕ್ಷಸರನ್ನು ಸಂಹರಿಸಿದ ರೀತಿಯು ಓದುಗರಿಗೆ ಬೆರಗಾಗುವಂತಿದೆ. ಐದನೆಯ ಭಾಗದಲ್ಲಿ ಶ್ರೀದೇವಿಯು ಮಹಿಷಾಸುರನನ್ನು, ಮಧುಕೈಟಭರನ್ನು ಸಾಹಸ ಮಾಡಿ ಸಂಹರಿಸಿದ್ದು ದುಷ್ಟ ಶಕ್ತಿ ಮತ್ತು ಅಹಂಕಾರ ಅಳಿದ ರೀತಿ ಚಮತ್ಕಾರವಾಗಿ ಮೂಡಿಬಂದಿದೆ. ಆರನೆಯ ಭಾಗದಲ್ಲಿ ಸುಗ್ರೀವ, ಧೂಮ್ರಲೋಚನ, ಚಂಡಮುಂಡ, ರಕ್ತಬೀಜಾಸುರರೆಂಬ ರಾಕ್ಷಸರನ್ನು ತುಂಡರಿಸಿ ಕೊಂದು ಚಾಮುಂಡಿ ಎಂಬ ಹೆಸರನ್ನು ಪಡೆದ ರೀತಿಯು ದೇವಿಯ ಅವತಾರವನ್ನು ಮತ್ತಷ್ಟು ತಿಳಿಯುವಂತೆ ಕುತೂಹಲ ಹುಟ್ಟಿಸುತ್ತದೆ. ಏಳನೆಯ ಭಾಗದಲ್ಲಿ ಶುಂಭ ನಿಶುಂಭರನ್ನು ಭಯಂಕರವಾಗಿ ಹೊಡೆದು ಪರಾಕ್ರಮ ತೋರಿದ ರೀತಿ ಸುಂದರವಾಗಿದೆ. ಎಂಟನೆಯ ಭಾಗದಲ್ಲಿ ರಸಿಲೋಮ ರುದಗ್ರ ರಾಕ್ಷಸರನ್ನು ಸಂಹಾರ ಮಾಡಿದ ರೀತಿಯು ಶಾಂತ ಚಿತ್ತವನ್ನು ಮೂಡಿಸಿ ಪರಿವರ್ತನೆ ತರಿಸುತ್ತದೆ. ಒಂಬತ್ತನೆಯ ಭಾಗದಲ್ಲಿ ದುರ್ಗೆಯಲ್ಲಿ ಐಕ್ಯರೂಪ ತಾಳಿರುವ ಸರಸ್ವತಿಯ ಆರಾಧನೆ ಮಾಡುವ ಕ್ರಮದ ವಿವರಣೆ ಇದೆ. ನವರಾತ್ರಿಯಲ್ಲಿ ಒಂಬತ್ತು ದಿನವೂ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟಾದೇವಿ, ಕೂಷ್ಮಾಂಡಾದೇವಿ, ಸ್ಕಂದಮಾತೆ, ಕಾತ್ಯಾಯಿನಿ, ಸರಸ್ವತಿ, ದುರ್ಗಾ, ಮಹಾಗೌರಿ ಎಂದು ಪೂಜಿಸಲ್ಪಡುತ್ತಾಳೆ ಎಂಬಂತಹ ವಿವರಣೆಯು ತಿಳಿದುಬರುತ್ತದೆ. ಹತ್ತನೆಯ ಭಾಗದಲ್ಲಿ ಶ್ರೀದೇವಿಯ ಬೇರೆ ಬೇರೆ ಅವತಾರಗಳು ಹಾಗೂ ದೇವಿಯು ತೋರಿದ ಮಹಿಮೆಗಳು ಕಂಡುಬರುತ್ತವೆ. ಶ್ರೀದೇವಿಯ ಅವತಾರಗಳು, ಅವಳು ಕೊಡುತ್ತಿರುವ ದರ್ಶನಗಳು ಕಲಿಯುಗದಲ್ಲಿಯೂ ಇವೆ ಎಂದು ಲೇಖಕರು ನಂಬುತ್ತಾರೆ. ಪ್ರಕೃತಿಯಲ್ಲಿರುವ ಜ್ಞಾನಶಕ್ತಿ ಇಷ್ಟಾಶಕ್ತಿ ಮತ್ತು ಕ್ರಿಯಾಶಕ್ತಿಯಾಗಿ ವಿಕಾಸಗೊಂಡಿದೆ. ಇದರಿಂದ ಸುಖದ ಪ್ರಾಪ್ತಿಯಾಗುತ್ತದೆ. ಇದೇ ಜೀವನದ ಸಂದೇಶವಾಗಿದೆ. ನಂಬಿದವರ ರಕ್ಷಣೆಯನ್ನು ಶ್ರೀದೇವಿಯು ಮಾಡುತ್ತಾಳೆ ಎಂಬುದು ಉಪಾಸಕರ ಎಸ್ ಎಸ್ ದೊಡ್ಡಮನಿ ಅವರ ಅಭಿಪ್ರಾಯವಾಗಿದೆ. ಇಂತಹ ಮೌಲ್ಯ ಕೃತಿಗಳು ಇವರಿಂದ ಇನ್ನಷ್ಟು ಮೂಡಿಬರಲಿ ಎನ್ನುವುದು ನಮ್ಮ ಆಶಯ. ಸುಜಾತ ನರಸಪ್ಪ ಗೌನಳ್ಳಿಯವರು ಒಬ್ಬ ಆದರ್ಶ ಶಿಕ್ಷಕರು. ಅವರು ಬೀದರಿನ ಶರಣಬಸವ ಪಬ್ಲಿಕ್ ಸ್ಕೂಲಿನಲ್ಲಿ ಅಧ್ಯಾಪಕಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಒಮ್ಮೆ ಅವರ ಪತಿಯ ಬ್ಯಾಂಕಿನಲ್ಲಿ ಮಕ್ಕಳಿಗಾಗಿ ಸ್ವರಚಿತ ಕವನ ಸ್ಪರ್ಧೆಯನ್ನು ನಡೆಸಿದ್ದರು. ಆ ಕವಿತೆಗಳನ್ನು ಕೇಳಿದ ಸುಜಾತ ನರಸಪ್ಪ ಗೌಡ ಅವರಿಗೆ ಈ ಸುಂದರವಾದ ಕವಿತೆಗಳನ್ನು ಪುಸ್ತಕ ರೂಪದಲ್ಲಿ ಪ್ರಕಟಿಸುವ ಯೋಚನೆ ಬಂದಿತು. ಆ ಕಾರಣ ಅವನ್ನು ಸಂಪಾದನೆ ಮಾಡಿ ಸಂಸ್ಕಾರ ಇಂಚರ ಎಂಬ ಹೆಸರಿನಿಂದ ಕವನ ಸಂಕಲನವನ್ನು ಪ್ರಕಟಿಸಿದರು. ಈ ಕವನ ಸಂಕಲನವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶ್ರೀ ಶರಣನಿಧಿ ಪ್ರೆಸ್ ಮತ್ತು ಪ್ರಕಾಶನದಿಂದ ಪ್ರಕಟವಾಗಿದೆ. ಇದರಲ್ಲಿರುವ ಪುಟಗಳು ನೂರ ಎಂಟು, ಬೆಲೆ ರೂಪಾಯಿ ನೂರು. ಈ ಸಂಸ್ಕಾರ ಇಂಚರ ಕವನ ಸಂಕಲನವನ್ನು ಸಂಪಾದಕಿ ಅವರು ತಮ್ಮ ಮಾತೃ ಪಿತೃ ಪೂರ್ವಜರಿಗೆ ಅರ್ಪಣೆ ಮಾಡಿದ್ದಾರೆ. ಈ ಕೃತಿಗೆ ಬಸವರಾಜ್ ಬಲ್ಲೂರ್ ಅವರು ಕೃತಿಯ ವಿಶ್ಲೇಷಣೆಯನ್ನು ಮಾಡಿ ಶುಭ ನುಡಿಗಳನ್ನು ನುಡಿದಿದ್ದಾರೆ. ಕವನ ಸಂಕಲನದ ಮೇಲಿರುವ ಕವಯತ್ರಿ ಸುಜಾತ ಅವರ ಪ್ರೀತಿಗೆ ಸಾಹಿತ್ಯ ಸಂಸ್ಕೃತಿಯನ್ನು ಬೆಳೆಸುತ್ತಿದ್ದಾರೆ ಎಂದು ಖುಷಿಪಟ್ಟಿದ್ದಾರೆ. ಕವಿತೆಗಳಲ್ಲಿರುವ ಒಳ್ಳೆಯ ಗುಣಗಳನ್ನು, ಕವಿಗಳ ಅನುಭವಗಳನ್ನು ಅಭಿವ್ಯಕ್ತಿಸುವ ಮನದಾಳದ ಮಾತುಗಳನ್ನು ಎಳೆ ಎಳೆಯಾಗಿ ಹೇಳುತ್ತಾ ಓದುಗರ ಗಮನವನ್ನು ಸೆಳೆದಿದ್ದಾರೆ.
ತಮಗೆ ಇಷ್ಟವಾದ ಕವಿತೆಯ ಸಾಲುಗಳನ್ನು ಉದಾಹರಿಸಿದ್ದಾರೆ. ಕವಿಗಳು ತಮ್ಮ ಕವಿತೆಗಳಲ್ಲಿ ಬೀದರ್ ಮತ್ತು Kalaburagi ಭಾಷೆಯನ್ನು ಬಳಸಿದ್ದು ಖುಷಿ ತಂದಿದೆ ಎಂದಿದ್ದಾರೆ. ವಿಶೇಷವಾದ ಪದಗಳನ್ನು ಆಯ್ದು ಹೇಳುತ್ತಾ ಇವು ಭಾಷೆಗೆ ಸೊಗಡು ತಂದಿವೆ ಎಂದಿದ್ದಾರೆ. ಡಾಕ್ಟರ್ ಈಶ್ವರಯ್ಯ ಕೋಡಂಬಲ್ ಅವರು ಈ ಕೃತಿಗೆ ಆಶಯ ನುಡಿಗಳನ್ನು ಹೇಳುತ್ತಾ ನರಸಪ್ಪನವರ ಸಾಹಿತ್ಯಿಕ ಸೇವೆಗಳನ್ನು ವಿವರಿಸಿದ್ದಾರೆ. ವಿದ್ಯಾರ್ಥಿಗಳ ಪ್ರಾಸಬದ್ಧವಾದ ಕವನಗಳು ಅರ್ಥಪೂರ್ಣವಾಗಿ ಮೂಡಿಬಂದಿವೆ ಎಂದು ಸಂತೋಷಪಟ್ಟಿದ್ದಾರೆ. ಕವಿತೆಗಳಲ್ಲಿರುವ ಮಕ್ಕಳ ಪ್ರತಿಭೆ ಮತ್ತು ಕೌಶಲ್ಯವನ್ನು ಮೆಚ್ಚಿಕೊಂಡಿದ್ದಾರೆ. ಪ್ರೌಢ ಕಾವ್ಯಗಳನ್ನು ವಿಮರ್ಶೆ ಮಾಡಿದ್ದಾರೆ. ವೈವಿಧ್ಯತೆಯಲ್ಲಿ ಏಕತೆ ಕಾಣುತ್ತಿದೆ ಎಂದು ಪ್ರೋತ್ಸಾಹ ನೀಡಿದ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಅಧ್ಯಕ್ಷರಿಗೂ ಆಡಳಿತ ಮಂಡಳಿಯವರಿಗೂ ಪ್ರಣಾಮಗಳನ್ನು ಅರ್ಪಿಸಿದ್ದಾರೆ. ಈ ಕೃತಿಯಲ್ಲಿ ಒಟ್ಟು ಎಪ್ಪತ್ತೈದು ಕವಿತೆಗಳಿವೆ. ಮಕ್ಕಳ ಪ್ರತಿಭೆಯಿಂದ ಕನ್ನಡ ಸಾಹಿತ್ಯವು ಶ್ರೀಮಂತವಾಗುತ್ತಿದೆ ಎನ್ನುವುದಕ್ಕೆ ಇಲ್ಲಿರುವ ಕವಿತೆಗಳೇ ಸಾಕ್ಷಿಯಾಗಿವೆ. ಆ ಕವಿತೆಗಳಲ್ಲಿ ಕಾಣುವ ವಿಷಯಗಳೆಂದರೆ ಅಮ್ಮನ ವಾತ್ಸಲ್ಯ, ಅಪ್ಪನ ಪ್ರೀತಿ, ಸ್ನೇಹ, ಪರಿಸರ, ರೈತ, ರಾಷ್ಟ್ರಪ್ರೇಮ, ಕನ್ನಡದ ಪ್ರೀತಿ, ಸಮಯದ ಮಹತ್ವ, ಶಿಕ್ಷಣ, ವಿದ್ಯಾರ್ಥಿ ಜೀವನ, ಮನಸ್ಸು ಮುಂತಾದವು. ಕವಿತೆಗಳ ವೈವಿಧ್ಯಮಯ ಶೀರ್ಷಿಕೆಗಳು ಇಲ್ಲಿವೆ. ಅವು Kalaburagi ಯ ಕವಿಗಳು, ಗಾಳಿಪಟ, ತಾಯಿ, ಉಳಿಸಿ ಬೆಳೆಸಿ, ಬಹುಮಾನ, ಶ್ರೀ ಸಿದ್ದೇಶ್ವರ ಶ್ರೀ, ಕಾಯಕ, ಸಾಧಕ, ಸಂಸ್ಕಾರ, ಜೀವನ ಪರ್ವ, ನಿರೋಗಿಯಾಗಿರು, ನಗುವಿನ ಹರಿಕಾರ, ನನ್ನ ಮೌನ ಮೌನವಲ್ಲ, ಚಿನ್ನದ ಚೂರಿ, ನನ್ನೆದೆಯ ಗೂಡಲ್ಲಿ, ಎಂದೆಂದಿಗೂ ಒಂದಾಗೋಣ, ಇಂಚರ ಮುಂತಾದವು. ಡಾಕ್ಟರ್ ವಿ ಎಸ್ ಹಿರೇಮಠ ಅವರು ಬೆನ್ನುಡಿಯನ್ನು ನೀಡಿ ಸುಜಾತ ಅವರು ಸಂಪಾದಿಸಿ ಪ್ರಕಟಣೆ ಮಾಡಿರುವ ಸಾಹಸವನ್ನು ಮೆಚ್ಚಿಕೊಂಡಿದ್ದಾರೆ. ಅಮ್ಮನ ವಾತ್ಸಲ್ಯ ಎಂಬ ಕವಿತೆ. ಅಮ್ಮನ ವಾತ್ಸಲ್ಯ ಅಮರ ವಾತ್ಸಲ್ಯ, ಅಳುವ ಮಗುವ ಕಷ್ಟ ಅರಿವ ಪರಿ, ಮಾತಾಡುವ ಮಗುವ ರಮಿಸುವ ಪರಿ, ಜಿದ್ದು ಮಾಡುವಾಗ ಜಬರಿಸುವ ಪರಿ. ಜನ್ಮದಾತಳು ಕವಿತೆ. ತಾಯಿಗಿಂತ ಹಿರಿಯರಿಲ್ಲ, ತಾಯಿಗಿಂತ ಒಳ್ಳೆ ಮಿತ್ರರಿಲ್ಲ, ತಾಯಿಯನ್ನು ಪ್ರೀತಿಸದವರಿಲ್ಲ, ತಾಯಿಯೇ ದೇವರು ಹೇಳಿಯಲ್ಲ ಎಂದು ತಾಯಿಯ ಕುರಿತ ಕವನಗಳು ಅರ್ಥಪೂರ್ಣವಾಗಿವೆ. ಪರಿಪೂರ್ಣ ಕವಿತೆಯಲ್ಲಿ ಕಷ್ಟಗಳು ಎದೆಯಲ್ಲಿ ಬಚ್ಚಿಟ್ಟುಕೊಂಡು ಸದಾ ನಗುತ್ತಲೇ ಇರುವವನು ನನ್ನಪ್ಪ ಎಂದು ಬರೆದಿರುವುದು ಅಪ್ಪನಿಗೆ ತೋರಿಸುವ ಗೌರವದ ಮಾತುಗಳಾಗಿವೆ. ಮಾತು ಮುತ್ತಾಗಿರಲಿ, ಹೃದಯ ಹೂವಾಗಿರಲಿ, ಹಾಲು ಜೇನು ತುಂಬಿರಲಿ, ಹೆತ್ತವರ ಬಾಳು ಹಸಿರಾಗಿರಲಿ. ಈ ಸುಂದರವಾದ ಸಾಲುಗಳು ನೀನೇ ಪ್ರಭು ಕವಿತೆಯಲ್ಲಿ ಮೂಡಿಬಂದಿವೆ. ಜೀವನ ಪರ್ವ ಕವಿತೆಯೊಂದು ವಿಶೇಷವಾಗಿದೆ. ಜನವರಿ ಎಂಬ ಜೀವನದಲ್ಲಿ ಫೆಬ್ರವರಿ ಎಂಬ ಪ್ರೀತಿಯಿಂದ ಮಾರ್ಚ್ ಎಂಬ ಮಮತೆಯಲ್ಲಿ, ಏಪ್ರಿಲ್ ಎಂಬ ಏಕಾಂತದಲ್ಲಿ, ಮೇ ಎಂಬ ಮಮಕಾರದಲ್ಲಿ, ಜೂನ್ ಎಂಬ ಜೋಕಾಲಿಯಲ್ಲಿ, ಜುಲೈ ಎಂಬ ಜಾತ್ರೆ ಮಾಡಿ, ಆಗಸ್ಟ್ ಎಂಬ ಆಗಸದಲ್ಲಿ, ಸೆಪ್ಟೆಂಬರ್ ಎಂಬ ಸವಿನೆನಪಾಗು, ಅಕ್ಟೋಬರ್ ಎಂಬ ಆಕಾಶದಲ್ಲಿ, ನವೆಂಬರ್ ಎಂಬ ನಕ್ಷತ್ರವಾಗು, ಡಿಸೆಂಬರ್ ಎಂಬ ಅಂಬರದಲ್ಲಿ ಸದಾ ಸುಖವಾಗಿರು ಜೀವನ ಪರ್ವದಲ್ಲಿ. ಭಾಗ್ಯಲಕ್ಷ್ಮಿ ಸಿದ್ಧಲಿಂಗ ಅವರು ಬರೆದ ಕವಿತೆ ಇದಾಗಿದೆ. ಮುತ್ತಣ್ಣ ಬೀರದಾರ್ ಅವರ ಕವಿತೆ ನಿರೋಗಿಯಾಗಿರಿ ಎಂಬುದು. ಯೋಗ ಮಾಡಿರಿ ನೀವು ನಿರೋಗಿಯಾಗಿರಿ, ಬೊಜ್ಜು ಬೆಳೆದ ಶರೀರಕ್ಕೆ ದುಡ್ಡು ಯಾಕರಿ, ಪ್ರಾಣಾಯಾಮ ಮಾಡಿ ನೀವು ಧ್ಯಾನ ಮಾಡಿರಿ, ಚುಚ್ಚು ಮದ್ದು ಮಾತ್ರೆ ನೀವು ಬಳಸಬೇಡಿರಿ. ಇಂತಹ ಉತ್ತಮ ಕವನ ಸಂಕಲನವನ್ನು ಸಾಹಿತ್ಯ ಲೋಕಕ್ಕೆ ನೀಡಿದ ಸುಜಾತ ಅವರಿಗೆ ಶುಭವಾಗಲಿ. ಸಮಾಜ ಕಾರ್ಯ, ಸಾಹಿತ್ಯ ಸೇವೆ ಇವರಿಂದ ಸದಾ ನಡೆಯುತ್ತಿರಲಿ ಎಂದು ಹಾರೈಸುವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮದಲ್ಲಿ ಎಸ್ಎಸ್ ಹೊಡಮನಿ ಶ್ರೀಮತಿ ಸೂರ್ಯಕಲಾ ಎಸ್ಎಸ್ ಹೊಡಮನಿ ಅವರ ಶ್ರೀದೇವಿಯ ಮಹಿಮೆ ಪಾರಾಯಣ ಹಾಗೂ ಸುಜಾತ ನರಸಪ್ಪ ಗೌನಳ್ಳಿ ಅವರ ಸಂಸ್ಕಾರ ಇಂಚರ ಈ ಪುಸ್ತಕಗಳನ್ನು ಪರಿಚಯಿಸಿದವರು ಡಾಕ್ಟರ್ ಪೂಜಾ ಏಕದಂಡಗಿ ಮಠ. ನಿರ್ಮಾಣ ಶಾರದಾ ಜಂಬಲ್ದಿನಿ. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.